ಸಿಂಹರಾಶಿಯವರು ತಮ್ಮ ಶಕ್ತಿಯ, ಆತ್ಮವಿಶ್ವಾಸದ ಮತ್ತು ಹೊಚ್ಚತನದ ಗುಣಗಳೊಂದಿಗೆ ಪ್ರಸಿದ್ಧರಾಗಿದ್ದಾರೆ. ಈ ರಾಶಿಯ ಅಧಿಪತಿ ಗ್ರಹ ಸೂರ್ಯ ದೇವನು ಪ್ರಕಾಶ, ಶಕ್ತಿ, ಗೌರವ ಮತ್ತು ಐಶ್ವರ್ಯವನ್ನು ಪ್ರತಿನಿಧಿಸುತ್ತಾನೆ. ಸೂರ್ಯನ ಶಕ್ತಿಯು ಸಿಂಹ ರಾಶಿಯವರಿಗೆ ಅವರ ವ್ಯಕ್ತಿತ್ವ, ಧೈರ್ಯ ಮತ್ತು ನಾಯಕತ್ವದ ಗುಣಗಳನ್ನು ಹೆಚ್ಚಿಸುತ್ತದೆ. ದೀಪಾವಳಿ ಹಬ್ಬ, ಬೆಳಕಿನ ಹಬ್ಬ, ಸೂರ್ಯನ ಪ್ರಕಾಶ ಮತ್ತು ಶಕ್ತಿಯೊಂದಿಗೆ ನೇರವಾಗಿ ಸಂಬಂಧ ಹೊಂದಿದ್ದು, ಈ ಹಬ್ಬದ ಸಂದರ್ಭದಲ್ಲಿ ಸಿಂಹ ರಾಶಿಯವರು ಕೆಲವು ವಿಶೇಷ ವಸ್ತುಗಳನ್ನು ಖರೀದಿಸುವ ಮೂಲಕ ತಮ್ಮ ಬದುಕಿನಲ್ಲಿ ಧನ, ಐಶ್ವರ್ಯ ಮತ್ತು ಸೌಭಾಗ್ಯವನ್ನು ಆಕರ್ಷಿಸಬಹುದು. ಪ್ರಮುಖವಾಗಿ ಚಿನ್ನದ ವಸ್ತುಗಳು ಮತ್ತು ಚಿನ್ನದ ಆಭರಣಗಳು ಸೂರ್ಯನ ಶಕ್ತಿಗೆ ಹತ್ತಿರವಾದ ವಸ್ತುಗಳು. ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಚಿನ್ನದ ಆಭರಣಗಳನ್ನು ಖರೀದಿಸುವುದು, ಮನೆಯಲ್ಲಿ ಇಟ್ಟುಕೊಳ್ಳುವುದು ಅಥವಾ ಧರಿಸುವುದು ಸಿಂಹ ರಾಶಿಯವರಿಗೆ ಧನಾತ್ಮಕ ಶಕ್ತಿ, ಗೌರವ, ಐಶ್ವರ್ಯ ಮತ್ತು ವೈಭವವನ್ನು ತರಲು ಸಹಾಯಕ. ಚಿನ್ನವು ಶಕ್ತಿ, ಶ್ರೀಮಂತಿಕೆ ಮತ್ತು ದೀರ್ಘಾಯುಷ್ಯವನ್ನು ಸಂಕೇತಿಸುವುದರಿಂದ ಈ ಹಬ್ಬದ ಸಂದರ್ಭದಲ್ಲಿ ಖರೀದಿಸಿದ ಚಿನ್ನವು ಆರ್ಥಿಕ ಸ್ಥಿರತೆ ಮತ್ತು ಕುಟುಂಬದ ಹಿತಕಾಮನೆಗಳನ್ನು ಹೆಚ್ಚಿಸುತ್ತದೆ. ಇನ್ನೊಂದು ಮಹತ್ವಪೂರ್ಣ ವಸ್ತು ತಾಮ್ರದಿಂದ ತಯಾರಿಸಿದ ಪಾತ್ರೆಗಳು, ಪ್ಯಾಲೆಗಳು ಮತ್ತು ಮನೆಯ ಉಪಯೋಗಿ ವಸ್ತುಗಳು. ತಾಮ್ರವು ಶಕ್ತಿಯ, ಆರೋಗ್ಯದ ಮತ್ತು ಶುದ್ಧತೆಯ ಸಂಕೇತ. ದೀಪಾವಳಿಯ ಸಂದರ್ಭದಲ್ಲಿ ತಾಮ್ರದ ಪಾತ್ರೆಗಳನ್ನು ಖರೀದಿಸುವುದು ಮತ್ತು ಪೂಜಾ ಕೋಣೆ, ಅಡುಗೆಮನೆ ಅಥವಾ ಮನೆಗೆ ಹೆಚ್ಚು ಬೆಳಕಿನ ಸ್ಥಳಗಳಲ್ಲಿ ಇಡುವುದು ಮನೆಗೆ ಶುದ್ಧತೆ, ಧನ ಮತ್ತು ಆರೋಗ್ಯವನ್ನು ತರಲು ಸಹಾಯ ಮಾಡುತ್ತದೆ. ಈ ವಸ್ತುಗಳು ಸಿಂಹ ರಾಶಿಯವರ ಜೀವನದಲ್ಲಿ ಧೈರ್ಯ, ಶಕ್ತಿ ಮತ್ತು ಸಮೃದ್ಧಿ ಹೆಚ್ಚಿಸುವಂತೆ ಕಾರ್ಯನಿರ್ವಹಿಸುತ್ತವೆ. ಮಾಣಿಕ್ಯ ರತ್ನವನ್ನು ಖರೀದಿಸುವುದು ಸಿಂಹ ರಾಶಿಯವರಿಗೆ ಬಹುಮುಖ್ಯ. ಮಾಣಿಕ್ಯವು ಪ್ರಭಾವ, ಶಕ್ತಿ, ಐಶ್ವರ್ಯ ಮತ್ತು ಗೌರವವನ್ನು ಸಂಕೇತಿಸುತ್ತದೆ. ದೀಪಾವಳಿ ಸಮಯದಲ್ಲಿ ಮಾಣಿಕ್ಯವನ್ನು ಖರೀದಿಸುವ ಮೂಲಕ ಸಿಂಹ ರಾಶಿಯವರು ತಮ್ಮ ವ್ಯಕ್ತಿತ್ವವನ್ನು ಮತ್ತಷ್ಟು ಬಲಪಡಿಸಬಹುದು, ಸಾಮಾಜಿಕ ಸ್ಥಾನಮಾನ ಹೆಚ್ಚಿಸಬಹುದು ಮತ್ತು ಧನಾತ್ಮಕ ಶಕ್ತಿಯನ್ನು ಆಕರ್ಷಿಸಬಹುದು. ಹಿತ್ತಾಳೆ ವಸ್ತುಗಳು ಅಥವಾ ಹಿತ್ತಾಳೆಯಿಂದ ತಯಾರಿಸಿದ ಮನೆ ಅಥವಾ ಪೂಜಾ ವಸ್ತುಗಳನ್ನು ಖರೀದಿಸುವುದು ಕೂಡ ಶುಭ.
ಹಿತ್ತಾಳೆ ಶಕ್ತಿ, ಶುದ್ಧತೆ ಮತ್ತು ಸಮೃದ್ಧಿಯ ಸಂಕೇತ. ದೀಪಾವಳಿ ಹಬ್ಬದಲ್ಲಿ ಹಿತ್ತಾಳೆ ವಸ್ತುಗಳನ್ನು ಖರೀದಿಸುವುದರಿಂದ ಮನೆಯಲ್ಲಿ ಧನಾತ್ಮಕ ಶಕ್ತಿ ಹರಿದು ಕುಟುಂಬದ ಒಗ್ಗಟ್ಟು, ಶಾಂತಿ ಮತ್ತು ಐಶ್ವರ್ಯ ವೃದ್ಧಿಸುತ್ತದೆ. ಈ ಎಲ್ಲ ವಸ್ತುಗಳನ್ನು ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಖರೀದಿಸುವುದು, ಪೂಜಾ ಕೋಣೆಯಲ್ಲಿ ಅಥವಾ ಮನೆಯ ಪೂರ್ವ ದಿಕ್ಕಿನಲ್ಲಿ ಸರಿಯಾಗಿ ಇಡುವುದು ಸಿಂಹ ರಾಶಿಯವರಿಗೆ ಬಹುಮುಖ್ಯ. ಇದರಿಂದ ಮನಸ್ಸಿಗೆ ಶಾಂತಿ, ಕುಟುಂಬಕ್ಕೆ ಐಕ್ಯತೆ, ಧನ, ಐಶ್ವರ್ಯ ಮತ್ತು ವೈಭವ ಹೆಚ್ಚುವುದು ಸಾಧ್ಯ. ಹೀಗಾಗಿ ಸಿಂಹ ರಾಶಿಯವರು ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಚಿನ್ನ, ತಾಮ್ರ ವಸ್ತುಗಳು, ಮಾಣಿಕ್ಯ ಮತ್ತು ಹಿತ್ತಾಳೆ ವಸ್ತುಗಳನ್ನು ಖರೀದಿಸಿ ಇಡುವುದು ಅವರ ಜೀವನದಲ್ಲಿ ಸಮೃದ್ಧಿ, ಶಕ್ತಿ ಮತ್ತು ಗೌರವವನ್ನು ಸಾಧಿಸುವ ಅತ್ಯುತ್ತಮ ವಿಧಾನವಾಗಿದೆ. ದೀಪಾವಳಿ ಹಬ್ಬವು ಬೆಳಕಿನ, ಸಂತೋಷದ ಮತ್ತು ಐಶ್ವರ್ಯ ಹಬ್ಬವಾಗಿದ್ದು, ಮನೆಯಲ್ಲಿ ಧನ, ವೈಭವ ಮತ್ತು ಸೌಭಾಗ್ಯವನ್ನು ಆಕರ್ಷಿಸಲು ಅತ್ಯಂತ ಶುಭವಾಗಿರುವ ಸಮಯವಾಗಿದೆ. ಈ ಸಂದರ್ಭದಲ್ಲಿ ನಿಮ್ಮ ಮನೆಯಲ್ಲಿ ಅದೃಷ್ಟವನ್ನು ಹೆಚ್ಚಿಸಲು ವಿಶೇಷ ಕ್ರಮಗಳನ್ನು ತೆಗೆದುಕೊಳ್ಳುವುದು ಬಹಳ ಮುಖ್ಯ. ನಿಮ್ಮ ರಾಶಿಗೆ ಅನುಗುಣವಾಗಿ ಈ ಹಬ್ಬದ ದಿನಗಳಲ್ಲಿ ನೀವು ಧನಲಾಭವನ್ನು ಹೊಂದಲು ಮತ್ತು ಕುಟುಂಬದ ಆರ್ಥಿಕ ಸ್ಥಿತಿಯನ್ನು ಉತ್ತೇಜಿಸಲು ಕೆಲವು ಪವಿತ್ರ ಧಾರ್ಮಿಕ ಕ್ರಿಯೆಗಳು ಮತ್ತು ದಾನಗಳೊಂದಿಗೆ ನಿಮ್ಮ ಮನೆಯನ್ನು ಶುದ್ಧಗೊಳಿಸುವುದನ್ನು ಶಿಫಾರಸು ಮಾಡಲಾಗಿದೆ. ಸಿಂಹ ರಾಶಿಯವರಿಗೆ ದೀಪಾವಳಿ ಸಮಯವು ವಿಶೇಷವಾಗಿ ಲಾಭದಾಯಕವಾಗಿದೆ. ಈ ಹಬ್ಬದಲ್ಲಿ ತಮ್ಮ ಆರ್ಥಿಕ ಸ್ಥಿತಿಯನ್ನು ಮತ್ತಷ್ಟು ಬಲಪಡಿಸಲು, ಅವರ ಮನೆಯಲ್ಲಿ ಶುಭಪ್ರದ ಧನಲಕ್ಷ್ಮಿ ಸುರಿಮಳೆ ಉಂಟಾಗಲು 7 ರೀತಿಯ ಧಾನ್ಯಗಳನ್ನು ದಾನ ಮಾಡುವುದನ್ನು ಶಿಫಾರಸು ಮಾಡಲಾಗಿದೆ. ಈ 7 ಧಾನ್ಯಗಳ ದಾನವು ಸಿಂಹ ರಾಶಿಯವರ ಜೀವನದಲ್ಲಿ ಆರ್ಥಿಕ ಸ್ಥಿರತೆ, ವೃದ್ಧಿ ಮತ್ತು ಸೌಭಾಗ್ಯವನ್ನು ತರಲು ಸಹಾಯ ಮಾಡುತ್ತದೆ. ಧಾನ್ಯಗಳ ದಾನವು ಕೇವಲ ದಾರಿದ್ರ್ಯ ನಿವಾರಣೆಗೆ ಮಾತ್ರವಲ್ಲ, ಕುಟುಂಬದಲ್ಲಿ ಸಂತೋಷ ಮತ್ತು ಏಕತೆ, ಮನಸ್ಸಿನಲ್ಲಿ ಶಾಂತಿ ಮತ್ತು ಜೀವನದಲ್ಲಿ ಶುಭವನ್ನು ತರುತ್ತದೆ. ಇದಲ್ಲದೆ ನೀವು ದಾನ ಮಾಡಲು ಸಾಧ್ಯವಾದರೆ ಪವಿತ್ರ ನದಿ ಅಥವಾ ಸರೋವರದ ನೀರನ್ನು ಬಳಸಿಕೊಂಡು ನೀರಿನ ಪ್ರೋಕ್ಷಣೆ ಮಾಡುವುದರಿಂದ ಮನಸ್ಸು ಶುದ್ಧವಾಗುತ್ತದೆ ಮತ್ತು ಧನಾತ್ಮಕ ಶಕ್ತಿ ಹೆಚ್ಚುತ್ತದೆ. ಈ ರೀತಿಯ ತೀರ್ಥಸ್ನಾನ ಅಥವಾ ಪವಿತ್ರ ಜಲಪ್ರಯೋಗವು ಮನಸ್ಸಿನ ನೆಮ್ಮದಿಯನ್ನು ನೀಡುತ್ತದೆ, ಶ್ರದ್ಧೆ ಮತ್ತು ನಿಷ್ಠೆಯನ್ನು ಬಲಪಡಿಸುತ್ತದೆ ಮತ್ತು ದೇವರ ಅನುಗ್ರಹವನ್ನು ಆಕರ್ಷಿಸುತ್ತದೆ.
ಹೀಗೆ ದೀಪಾವಳಿಯ ಹಬ್ಬವು ಸಿಂಹ ರಾಶಿಯವರಿಗೆ ಧನ, ಐಶ್ವರ್ಯ ಮತ್ತು ಲಕ್ಸ್ ತರಲು ಅತ್ಯಂತ ಶುಭ ಸಮಯವಾಗಿದೆ. ತಮ್ಮ ಮನೆಯಲ್ಲಿ ಧಾನ್ಯಗಳ ದಾನ, ಪವಿತ್ರ ಜಲಪ್ರೋಕ್ಷಣೆ ಮತ್ತು ತೀರ್ಥ ಸ್ನಾನ ನಡೆಸಿದರೆ ಅವರಿಗೆ ಆರ್ಥಿಕ ಮತ್ತು ವೈಯಕ್ತಿಕ ಜೀವನದಲ್ಲಿ ವಿಶೇಷ ಲಾಭ ದೊರೆಯುತ್ತದೆ. ಈ ಕ್ರಿಯೆಗಳು ಕೇವಲ ಧನಲಾಭಕ್ಕೆ ಮಾತ್ರವಲ್ಲ, ಮನಸ್ಸಿಗೆ ಶಾಂತಿ, ಕುಟುಂಬಕ್ಕೆ ಐಕ್ಯತೆ ಹಾಗೂ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ತರುವ ಮೂಲಕ ದೀಪಾವಳಿ ಹಬ್ಬದ ಶಕ್ತಿ ಸಿಂಹ ರಾಶಿಯವರಿಗೆ ಸಂಪೂರ್ಣವಾಗಿ ಲಾಭವಾಗುವಂತೆ ಮಾಡುತ್ತದೆ. ಹೀಗಾಗಿ ಸಿಂಹ ರಾಶಿಯವರು ತಮ್ಮ ಹಬ್ಬದ ದಿನಗಳಲ್ಲಿ ಈ ವಿಧಾನಗಳನ್ನು ಅನುಸರಿಸುವ ಮೂಲಕ ತಮ್ಮ ಮನೆಯಲ್ಲಿ ಧನಲಕ್ಷ್ಮಿ ಸುರಿಮಳೆ ಮಾಡಬಹುದಾಗಿದೆ. ಜೀವನದಲ್ಲಿ ಯಶಸ್ಸು ಮತ್ತು ಐಶ್ವರ್ಯವನ್ನು ಪ್ರಾಪ್ತಿಪಡಿಸಬಹುದು. ದೀಪಾವಳಿ ಹಬ್ಬವು ಕೇವಲ ಮನೆಯಲ್ಲಿ ಬೆಳಕು ಹಚ್ಚಿ ಅಲಂಕಾರ ಮಾಡುವ ಹಬ್ಬವಲ್ಲ, ಅದು ಸಮಾಜದೊಂದಿಗೆ ಸಂಪರ್ಕ ಬೆಳೆಸುವ ಮತ್ತು ವೈಯಕ್ತಿಕ ಶ್ರೇಷ್ಠತೆ ಹಾಗೂ ವರ್ಚಸ್ಸನ್ನು ಹೆಚ್ಚಿಸುವ ಸಮಯವೂ ಆಗಿದೆ. ಈ ಹಬ್ಬದ ಸಂದರ್ಭದಲ್ಲಿ ನೀವು ಮನೆಯ ಅಲಂಕಾರದ ಮೂಲಕ ಶಾಂತಿ, ಸಮೃದ್ಧಿ ಮತ್ತು ಸೌಭಾಗ್ಯವನ್ನು ಮನೆಯಲ್ಲಿ ಆಕರ್ಷಿಸುತ್ತಿದ್ದಂತೆ ಕೆಲವೊಂದು ಸಾಮಾಜಿಕ ಕಾರ್ಯಗಳಲ್ಲಿ ಭಾಗವಹಿಸುವ ಮೂಲಕ ನಿಮ್ಮ ವ್ಯಕ್ತಿತ್ವ ಮತ್ತು ಸಮಾಜದೊಳಗಿನ ಗೌರವವನ್ನು ಹೆಚ್ಚಿಸಬಹುದು. ಸಂಪ್ರದಾಯ ಮತ್ತು ಶಾಸ್ತ್ರ ಪ್ರಕಾರ ದೀಪಾವಳಿಯ ಸಂದರ್ಭದಲ್ಲಿ ಸೂರ್ಯನಿಗೆ ವಿಶೇಷ ಪ್ರಾರ್ಥನೆ ಸಲ್ಲಿಸುವುದು ಅತ್ಯಂತ ಶ್ರೇಷ್ಠವೆಂದು ಪರಿಗಣಿಸಲಾಗಿದೆ. ದೀಪಾವಳಿ ಮುಂಜಾನೆ ಅಥವಾ ಉಚ್ಚಾಪಟ್ಟಿಯಲ್ಲಿ ಸೂರ್ಯ ದೇವರಿಗೆ ಅರ್ಘ್ಯ ಅರ್ಪಿಸಿ ಸೂರ್ಯ ಮಂತ್ರವನ್ನು ಪಠಿಸುವುದು ಮನಸ್ಸಿಗೆ ಶುದ್ಧತೆ, ಆತ್ಮಶಕ್ತಿ ಮತ್ತು ದೃಢತೆ ತರುವ ಮೂಲಕ ಜೀವನದಲ್ಲಿ ಸಕಾರಾತ್ಮಕ ಬೆಳಕನ್ನು ನೀಡುತ್ತದೆ. ಈ ಪೂಜೆ ಮನಸ್ಸಿನ ಚೈತನ್ಯವನ್ನು ಉದ್ದೀಪಿತಗೊಳಿಸುತ್ತದೆ ಮತ್ತು ದೈನಂದಿನ ಕಾರ್ಯಗಳಲ್ಲಿ ಹೆಚ್ಚು ದೃಢ ನಿರ್ಧಾರ ತೆಗೆದುಕೊಳ್ಳಲು ಸಹಾಯ ಮಾಡುತ್ತದೆ. ಈ ಕ್ರಮವನ್ನು ಅನುಸರಿಸುವ ಮೂಲಕ ನೀವು ಮನೆಯಲ್ಲಿ ಮತ್ತು ನಿಮ್ಮ ಜೀವನದಲ್ಲಿ ಸೌಭಾಗ್ಯ, ಧನಲಕ್ಷ್ಮಿ ಮತ್ತು ವೈಭವವನ್ನು ಆಕರ್ಷಿಸುತ್ತೀರಿ. ಮನೆಯ ಅಲಂಕಾರದಲ್ಲಿ ಬೆಳಕು, ಹೂವು, ಗಂಧದ ಹಂಚಿಕೆ, ಹೊಸ ವಸ್ತುಗಳ ಅಳವಡಿಕೆ, ರಂಗೋಲಿ ಮತ್ತು ವೈಭವೋಪೇತ ವಾತಾವರಣ ಸೃಷ್ಟಿಸುವುದರಿಂದ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ಹರಿಯುತ್ತದೆ. ಅದೇ ಸಮಯದಲ್ಲಿ ನಿಮ್ಮ ವೈಯಕ್ತಿಕ ಶ್ರೇಷ್ಠತೆ ಮತ್ತು ಗೌರವವನ್ನು ಬಲಪಡಿಸಲು ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಸಾಮಾಜಿಕ ಸೇವೆ, ದಾನಧರ್ಮ ಅಥವಾ ಸಹಾಯ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವುದು ಬಹಳ ಪರಿಣಾಮಕಾರಿಯಾಗಿದೆ.
ಸಾಮಾಜಿಕ ಕಾರ್ಯಗಳಲ್ಲಿ ಭಾಗವಹಿಸುವುದರಿಂದ ನೀವು ಕೇವಲ ವ್ಯಕ್ತಿಗತ ಶ್ರೇಷ್ಠತೆಯನ್ನು ಮಾತ್ರ ಪಡೆಯುವುದಿಲ್ಲ, ನಿಮ್ಮ ಕುಟುಂಬ ಮತ್ತು ಸಮುದಾಯದ ನಡುವೆ ಗೌರವ, ಸ್ನೇಹ ಮತ್ತು ಒಗ್ಗಟ್ಟನ್ನು ಬೆಳೆಯಿಸುತ್ತೀರಿ. ದೀಪಾವಳಿ ಹಬ್ಬದ ಸಮಯದಲ್ಲಿ ಸೂರ್ಯನಿಗೆ ಪ್ರಾರ್ಥನೆ ಸಲ್ಲಿಸುವುದು, ಮನೆಯನ್ನು ಆಭರಣ ಮತ್ತು ಹೂವಿನಿಂದ ಅಲಂಕರಿಸುವುದು ಹಾಗೂ ಸಾಮಾಜಿಕ ಕಾರ್ಯಗಳಲ್ಲಿ ಭಾಗವಹಿಸುವುದು, ಈ ಮೂರು ಕ್ರಿಯೆಗಳ ಸಂಯೋಜನೆಯು ನಿಮ್ಮ ಜೀವನದಲ್ಲಿ ಸಂಪೂರ್ಣ ಶ್ರೇಷ್ಠತೆ, ಧನಲಾಭ, ಗೌರವ ಮತ್ತು ಸೌಭಾಗ್ಯವನ್ನು ತರಲು ಶಕ್ತಿಶಾಲಿಯಾಗಿ ಕೆಲಸ ಮಾಡುತ್ತದೆ. ಹೀಗಾಗಿ ದೀಪಾವಳಿ ಹಬ್ಬವು ಮನೆಯ ಅಲಂಕಾರ ಮತ್ತು ಸಾಮಾಜಿಕ ಕಾರ್ಯಗಳನ್ನು ಒಟ್ಟಿಗೆ ನಡೆಸುವ ಮೂಲಕ ಸೂರ್ಯನ ಶಕ್ತಿಯನ್ನು ಆಕರ್ಷಿಸಿ ನಿಮ್ಮ ಜೀವನದಲ್ಲಿ ಬೆಳಕು, ಐಶ್ವರ್ಯ ಮತ್ತು ಸಕಾರಾತ್ಮಕ ಬೆಳವಣಿಗೆಯನ್ನು ತರಲು ಅತ್ಯಂತ ಉತ್ತಮ ಸಮಯವಾಗಿದೆ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವಾ? ಹಾಗಾದರೆ ಈ ಕೂಡಲೇ ನಮ್ಮ ಇಂದ್ರಜಾಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿದರೆ ನಮ್ಮ ಹೊಸ ಹೊಸ ವಿಡಿಯೋಗಳನ್ನು ನೀವು ನೋಡಬಹುದು.